Kolar ಜಿಲ್ಲೆ ಮುಳಬಾಗಿಲು ತಾಲೂಕಿನ ಅವನಿ ಗ್ರಾಮದಲ್ಲಿನ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯಕ್ಕೆ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಪ್ರಸ್ತುತ ಡಿಸಿಸಿ ಬ್ಯಾಂಕ್ಗೆ ಚುನಾವಣೆ ಇಲ್ಲದೇ ಇದ್ದು ಕಾನೂನುಬದ್ಧವಾಗಿ ಬ್ಯಾಂಕ್ಗೆ ಚುನಾವಣೆ ನಡೆಸಲೇಬೇಕಾಗಿದೆ. ಇನ್ನು ಡಿಸಿಸಿ ಬ್ಯಾಂಕ್ ನೀಡುವ ಬಡ್ಡಿ ರಹಿತ ಸಾಲದಿಂದ ರೈತರು ಹಾಗೂ ಮಹಿಳೆಯರಿಗೆ ಹೆಚ್ಚು ಉಪಯೋಗವಾಗುತ್ತಿತ್ತು. ಶೀಘ್ರದಲ್ಲೇ ಡಿಸಿಸಿ ಬ್ಯಾಂಕ್ನಿಂದ ಇರುವ ಕೊರತೆಯನ್ನ ಬಗೆಹರಿಸಿ ಸಾಲ ಕೊಡುವ ಕೆಲಸವನ್ನ ಆದಷ್ಟು ಬೇಗ ಮಾಡಬೇಕಾಗಿದೆ ಎಂದ ಅವರು, ಡಿಸಿಸಿ ಬ್ಯಾಂಕ್ ಚುನಾವಣೆಯನ್ನು ಜಿಲ್ಲಾಡಳಿತ ತ್ವರಿತಗತಿಯಲ್ಲಿ ನಡೆಸಬೇಕು. ರೈತರು ಮತ್ತು ಮಹಿಳೆಯರು ಸಾಲವನ್ನು ಸಕಾಲಕ್ಕೆ ವಾಪಸ್ಸು ನೀಡುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ರೈತ ಹಾಗೂ ಮಹಿಳೆಯರಿಗೆ ಆರ್ಥಿಕವಾಗಿ ಮುಂದೆ ಬರಲು ಸಾಲವನ್ನು ನೀಡಬೇಕು ಎಂದು ಒತ್ತಾಯಿಸಿದರು.
ಇಲ್ಲ, DCC bank ಚುನಾವಣೆ ಆಗಬೇಕು. ರೈತರಿಗೆ ಮತ್ತು ಮಹಿಳೆಯರಿಗೆ ಅದರಿಂದ ಸಾಕಷ್ಟು ಸಹಾಯ ಆಗಿದೆ, ಮುಂದೆನೂ ಆಗಬೇಕಾಗಿದೆ. ಅದು ಚುನಾವಣೆ ಇವತ್ತು ಕೋರ್ಟ್ ಮುಂದೆ ಇತ್ತು, ನನಗೆ ಗೊತ್ತಿಲ್ಲ. ಅದು ತೀರ್ಮಾನ ಆಗಿದ್ರೆ ಎಲೆಕ್ಷನ್ ಅವರು ಮಾಡಲೇಬೇಕಾಗ್ತದೆ, ಕಾನೂನುಬದ್ಧವಾಗಿ ಎಲೆಕ್ಷನ್ ಮಾಡಬೇಕಾಗ್ತದೆ. ಮತ್ತು ಎಲ್ಲ ಉಪಯೋಗ ಇವತ್ತು ಸರ್ಕಾರ ಕೊಡುವಂಥ ಸಾಲಕ್ಕೆ ಏನು ಬಡ್ಡಿ ಇದೆ ಸರ್ಕಾರ ಕಟ್ತಾ ಇದೆ, ಆದರೆ ಸಾಲ ಕೊಡುವಂಥ ಕೆಲಸವನ್ನು ಅರ್ಜೆಂಟಾಗಿ ಮಾಡಬೇಕಾಗ್ತದೆ.
ಸಾಲ ಕೊಟ್ಟೇ ಇಲ್ಲ ಸರ್ ಇದುವರೆಗೂ.
ಇದನ್ನು ಜಿಲ್ಲಾಡಳಿತ ಕೂಡ ಇದರಲ್ಲಿ ಸರಿಯಾಗಿ ಆದೇಶ ಕೊಟ್ಟು ಚುನಾವಣೆಯನ್ನು ಮಾಡಬೇಕು. ಚುನಾವಣೆ ಮಾಡಿದ ಮೇಲೆ ರೈತರಿಗೂ ಹೆಣ್ಮಕ್ಳಿಗೆ ಎಷ್ಟು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇವೆ, ಮಹಿಳಾ ಸಂಘಗಳೆಲ್ಲರಿಗೂ ಕೂಡ ಸಹಾಯ ಮಾಡಬೇಕು. ಅವರು ಮರುಪಾವತಿ ಕೂಡ ಸಕಾಲಕ್ಕೆ ಮಾಡ್ತಾಯಿದ್ರು, ಮತ್ತೆ ಅದನ್ನು ಪುನರ್ ಪ್ರಾರಂಭ ಮಾಡಬೇಕು.
10 ಕೆಜಿ ಅಕ್ಕಿಯನ್ನ ಈ ತಿಂಗಳಿನಿಂದಲೇ ಕೊಡಲಾಗುವುದು. ಕೇಂದ್ರ ಸರ್ಕಾರ ಅಕ್ಕಿ ಕೊಟ್ಟಿದ್ದರೆ ಹಣ ಕೊಡುವ ಅವಶ್ಯಕತೆ ಇರುತ್ತಿರಲಿಲ್ಲ. 2,10,000 ಮೆಟ್ರಿಕ್ ಟನ್ ಒಂದು ತಿಂಗಳಿಗೆ ಅಕ್ಕಿ ಬೇಕಾಗಿದೆ. 4 ಕೋಟಿ ಜನರಿಗಿಂತ ಅಧಿಕ ಜನರಿಗೆ 10 ಕೆಜಿ ಅಕ್ಕಿ ಕೊಡ್ತೇವೆ. ಗೃಹಲಕ್ಷ್ಮಿ ಹಣವನ್ನ ಹಂತ ಹಂತವಾಗಿ ಸರ್ಕಾರ ಕೊಡಲಾಗುವುದು ಎಂದರು.
ದಿನ 2 ತಿಂಗಳು ಕೊಡಬೇಕಾಗುತ್ತೆ, ಅದು ಕೂಡ ರಿಲೀಸ್ ಆಗಿದೆ. ಈ ತಿಂಗಳಿಂದ 10 ಕೆಜಿನೇ ಅಕ್ಕಿನೇ ಕೊಡ್ತಾರೆ ಈ ತಿಂಗಳು ಮತ್ತು ಮಾರ್ಚ್ ಎರಡೂ ಕೂಡ ಮಾರ್ಚ್ 10, 15 ಒಳಗಡೆ ಅಕ್ಕಿ ಕೊಡೋ ತೀರ್ಮಾನ ಕೊಟ್ಟಿದ್ದೀವಿ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಅಕ್ಕಿ ಏನು ವಚನ ಕೊಟ್ಟಿದ್ವಿ, ಆ ಸರ್ಕಾರ ಕೊಡಲಿಲ್ಲ, ನಿಮಗೂ ಗೊತ್ತಿದೆ. ಕೇಂದ್ರ ಸರ್ಕಾರ ಅವಾಗ ಕೊಡಲಿಲ್ಲ, ಕೊಟ್ಟಿದ್ರೆ ಆಗ ಕೊಡ್ತಿದ್ವಿ ನಾವು. DBT ಹಣ ಕೊಡೋ ಸಂದರ್ಭನೇ ಇರಲಿಲ್ಲ. ಇವತ್ತು ಅವರು ಅಕ್ಕಿ ಕೊಡ್ತೀವಿ ಅಂತ ನಮ್ಮವರೇ ಆದ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಮುಂದೆ ಬಂದಿದ್ದಾರೆ. ಆದ್ದರಿಂದ ಅಕ್ಕಿ ತಗೊಳ್ಳೋದಕ್ಕೆ ನಾವು ಏರ್ಪಾಟು ಮಾಡಿದ್ದೀವಿ. ಈಗಾಗಲೇ ಹಣ ಕೂಡ ಸಂದಾಯ ಮಾಡಿದ್ದೀವಿ. 2,10,000 ಮೆಟ್ರಿಕ್ ಟನ್ನನ್ನು ಪ್ರತಿ ತಿಂಗಳು ಬೇಕಾಗ್ತದೆ, ಅಷ್ಟನ್ನು ಕೂಡ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪ್ರತಿ ತಿಂಗಳು 2,10,000 ಮೆಟ್ರಿಕ್ ಟನ್ನನ್ನು ನಾವು ಇಲ್ಲಿ ಸುಮಾರು 4 ಕೋಟಿಗಿಂತ ಹೆಚ್ಚು ಜನರಿಗೆ ಕೊಡುವಂಥ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಅಕ್ಕಿಯನ್ನು ಮುಂದಿನ ತಿಂಗಳಿಂದ ಕೊಡ್ತಾರೆ. ಈ ತಿಂಗಳದ್ದೂ ಕೂಡ ಸೇರಿಸಿ ಮುಂದಿನ ತಿಂಗಳು ಕೊಡ್ತಾ ಇದ್ದಾರೆ, ರಿಲೀಸ್ ಮಾಡ್ತಾ ಇದ್ದಾರೆ ಹಂತ ಹಂತ.
ಗೃಹಲಕ್ಷ್ಮಿ 6 ತಿಂಗಳು
Satish, ENEWS TV, Kolar.